My friend, Jesus said, whatever you wish, it'll be done for you.
ನನ್ನ ಸ್ನೇಹಿತನೇ, ಯೇಸು ಹೇಳಿದ್ದಾರೆ, ನೀನು ಏನೇ ಬೇಡಿಕೊಂಡರೂ ಅದು ನಿನಗೆ ದೊರೆಯುವುದು.
John 15:7.
ಯೋಹಾನ 15:7.
God wants to give you what you desire, what you wish.
ಮತ್ತು ನೀವು ಏನು ಬೇಡಿಕೊಳ್ಳುತ್ತೀರೋ, ನೀವೇನು ಬಯಸುತ್ತೀರೋ ಅದು ದೇವರು ಕೊಡುವುದಕ್ಕೆ ಬಯಸುತ್ತಾರೆ.
That's what we read in Psalm 20 and verse 4.
ಅದನ್ನೇ ಕೀರ್ತನೆ 20:4 ವಾಕ್ಯದಲ್ಲಿ ಓದುತ್ತೇವೆ.
He fulfills the desires of your heart.
ನಿಮ್ಮ ಹೃದಯದ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ.
But when does He do whatever we wish?
ಮತ್ತು ಯಾವಾಗ ನಮ್ಮ ಇಷ್ಟಗಳನ್ನು ಆತನು ನೆರವೇರಿಸುತ್ತಾನೆ?
If we remain in Jesus and God's words, the words of Jesus remains in us,
ಮತ್ತು ಯೇಸು ನಮ್ಮಲ್ಲಿ ನೆಲೆಗೊಂಡಿರುವಾಗ, ದೇವರ ವಾಕ್ಯ, ಯೇಸುವಿನ ವಾಕ್ಯ ನಮ್ಮಲ್ಲಿ ನೆಲೆಗೊಂಡಿರುವಾಗ,
then whatever we wish, as we ask it, Jesus will do it for us.
ಆಗ ಅದನ್ನು ನಾವು ಬಯಸಿ ನಾವು ಬೇಡಿಕೊಳ್ಳುವಾಗ ಯೇಸು ನಮಗಾಗಿ ಕೊಡುವರು.
Because we'll be asking according to the will of God.
ಯಾಕೆಂದರೆ ನಾವು ದೇವರ ಚಿತ್ತದ ಪ್ರಕಾರವಾಗಿ ಕೇಳಿಕೊಳ್ಳಲಿದ್ದೇವೆ.
Yes, when we do the will of God, we will live forever.
ಹೌದು, ನೀವು ದೇವರ ಚಿತ್ತ ಮಾಡುವಾಗ ನೀವು ಸದಾಕಾಲ ಜೀವಿಸುವಿರಿ.
When we don't do the will of God,
ನಾವು ದೇವರ ಚಿತ್ತ ಮಾಡದೇ ಇರುವಾಗ,
as we do the will of the devil,
ಸೈತಾನನ ಚಿತ್ತ ಮಾಡುವಾಗ,
as we do the will of the world,
ಲೋಕದ ಚಿತ್ತ ನಾವು ಮಾಡುವಾಗ,
as we do our own will according to our own desires,
ನಮ್ಮ ಸ್ವಂತ ಬಯಕೆಗಳಂತೆ ನಮ್ಮ ಸ್ವಂತ ಚಿತ್ತವನ್ನೇ ನಾವು ಮಾಡುವಾಗ ನಾವು ನಾಶವಾಗುತ್ತೇವೆ, ನಾವು ಕೊನೆಗೊಳ್ಳುತ್ತೇವೆ.
we will perish. We will be finished. We see many, many stars in the world.
ಲೋಕದಲ್ಲಿ ಅನೇಕ ಸ್ಟಾರ್ಸ್ಗಳನ್ನು ನೋಡುತ್ತೇವೆ.
When they live for themselves, for their pride, for their fame,
ಅವರ ಗರ್ವ, ಅವರ ಪ್ರಸಿದ್ಧಿಗಾಗಿ ಅವರು ಜೀವಿಸಿರುವಾಗ ಅವರು ಉನ್ನತ ಸ್ಥಾನಕ್ಕೆ ಏರಬಹುದು.
they may rise to great heights. But when they rise to great heights, they're not able to manage themselves
ಆದರೆ ಆ ಹಂತಕ್ಕೆ ಅವರು ಹೋದಾಗ ಅವರು ತಮ್ಮಂತಾವೇ ನಿಯಂತ್ರಿಸಿಕೊಳ್ಳುವುದಕ್ಕೆ ಆಗುವುದಿಲ್ಲ ಮತ್ತು ಅವರು ಬೀಳುತ್ತಾರೆ.
and they fall. Some commit suicide.
ಕೆಲವರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ ಮತ್ತು ಸತ್ತು ಹೋಗುತ್ತಾರೆ.
Some die. Some get into drugs.
ಕೆಲವರು ಮಾದಕ ವಸ್ತುವಿಗೆ ಒಳಗಾಗುತ್ತಾರೆ, ಎಲ್ಲವನ್ನು ಕಳೆದುಕೊಳ್ಳುತ್ತಾರೆ.
Some lose everything. But if we remain in Jesus,
ಆದರೆ ನಾವು ಯೇಸುವಿನಲ್ಲಿ ನೆಲೆಗೊಂಡಿದ್ದರೆ,
and if we do everything in our life according to the Word of God,
ದೇವರ ವಾಕ್ಯದನುಸಾರವಾಗಿ ನಮ್ಮ ಜೀವಿತದಲ್ಲಿ ಎಲ್ಲವನ್ನು ಮಾಡುವಾಗ,
whatever we wish as we ask Jesus, He will do it for us.
ನಾವು ಯೇಸುವಿಗೆ ಏನೇ ಬೇಡಿಕೊಂಡರೂ ಆತನು ನಮಗೆ ಮಾಡುವನು.
The Lord will do it for you.
ಕರ್ತನು ನಿಮಗಾಗಿ ಮಾಡುವನು.
Miraculously, He'll provide a job, a home, peace, prosperity.
ಅದ್ಭುತಕರವಾಗಿ ಒಂದು ಉದ್ಯೋಗ, ಮನೆ, ಸಮಾಧಾನ, ಅಭಿವೃದ್ಧಿಯನ್ನು ಆತನು ಕೊಡುತ್ತಾನೆ.
Miraculously, He will lift you up in your studies, in your interviews, in your business, in your ministry,
ಅದ್ಭುತಕರವಾಗಿ ನಿಮ್ಮ ವ್ಯಾಸಂಗ, ನಿಮ್ಮ ಸಂದರ್ಶನ, ನಿಮ್ಮ ವ್ಯಾಪಾರ ಮತ್ತು ಸೇವೆಯಲ್ಲಿ ಎಬ್ಬಿಸುತ್ತಾನೆ ಮತ್ತು ನಿಮ್ಮ ವ್ಯವಸಾಯದಲ್ಲಿಯೂ ಕೂಡ.
even in your cultivation. Today, the hand of God is coming upon you for this blessing to come upon you.
ಈ ಆಶೀರ್ವಾದ ಇಂದು ನಿಮ್ಮ ಮೇಲೆ ಬರುವುದಕ್ಕಾಗಿ ದೇವರ ಹಸ್ತ ನಿಮ್ಮ ಮೇಲೆ ಬರುತ್ತಿದೆ.
Rebecca from Trichy mentioned this.
ತ್ರಿಚಿಯಿಂದ ರೆಬೆಕಾ ಇದನ್ನು ಹೇಳಿದ್ದಾರೆ.
Her husband is Israel.
ಅವರ ಪತಿ Israel, ಅವರಿಗಿಬ್ಬರು ಮಕ್ಕಳು, ಇಬ್ಬರು ಯುವ ಪಾಲುದಾರರಾಗಿದ್ದಾರೆ.
They have two children. Both are young partners. Husband worked as a professor in a private college,
ಪತಿ ಖಾಸಗಿ ಕಾಲೇಜ್ ಒಂದರಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ.
but was forced to leave because of the jealousy of the colleagues.
ಸಹೋದ್ಯೋಗಿಗಳ ಹೊಟ್ಟೆಕಿಚ್ಚಿನಿಂದ ಅಲ್ಲಿ ಬಿಡಬೇಕಾಯಿತು.
He struggled hard to find a new job.
ಹೊಸ ಉದ್ಯೋಗ ಹೊಂದಿಕೊಳ್ಳುವುದಕ್ಕಾಗಿ ಬಹಳ ಕಷ್ಟಪಟ್ಟರು.
Salary was very low, but he desired for the same salary that he was drawing.
ಸಂಬಳ ಬಹಳ ಕಡಿಮೆಯಾಗಿತ್ತು. ಅವರಿಗೆ ಸಿಗುತ್ತಿದ್ದ ಅದೇ ಸಂಬಳವನ್ನು ಅವರು ನಿರೀಕ್ಷಿಸಿದರು.
They attended a prayer session at the Jesus Calls Prayer Tower in Trichy.
Trichy ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ನಡೆಯುವ ಪ್ರಾರ್ಥನೆ ಕೂಟದಲ್ಲಿ ಭಾಗಿಯಾದರು.
And they received the word from Deuteronomy 1:11 that God will bless them 1,000 times.
ಮತ್ತು ಅವರು ಧರ್ಮೋಪದೇಶ ಕಂಡ 1:11 ಆ ವಾಗ್ದಾನ ಹೊಂದಿಕೊಂಡರು, ಸಾವಿರದಷ್ಟು ಆಶೀರ್ವಾದ ನಿನಗೆ ಮಾಡುತ್ತೇನೆ.
And he wrote to me for prayer.
ಮತ್ತು ಪ್ರಾರ್ಥನೆಗೋಸ್ಕರ ನನಗೆ ಬರೆದರು.
And I have replied that God will provide the job.
ನಾನು ದೇವರು ಉದ್ಯೋಗ ಕೊಡುತ್ತಾರೆ ಎಂದು ಪ್ರತ್ಯುತ್ತರ ಕೊಟ್ಟೇನು.
Soon after that, he went for an interview in a school.
ಅದಾದ ನಂತರ ಒಂದು ಶಾಲೆಯಲ್ಲಿ ಸಂದರ್ಶನಕ್ಕೆ ಹೋದರು.
Amazingly, he was offered the same salary of the previous job which he had lost.
ಆಶ್ಚರ್ಯಕರವಾಗಿ ಹಿಂದಿನ ಉದ್ಯೋಗದಲ್ಲಿ ಕೊಟ್ಟಂತ ಅದೇ ಸಂಬಳ ಅವರು ಕೊಡಲು ಬಯಸಿದರು.
They are blessed.
ಅವರು ಆಶೀರ್ವದಿಸಲ್ಪಟ್ಟಿದ್ದಾರೆ.
And they are blessed by the prophetic word.
ಪ್ರವಾದನಾತ್ಮಕ ವಾಕ್ಯದಿಂದ ಅವರು ಆಶೀರ್ವದಿಸಲ್ಪಟ್ಟಿದ್ದಾರೆ.
God will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
Shall we pray?
ನಾವು ಪ್ರಾರ್ಥನೆ ಮಾಡೋಣವೇ?
Father, before we ask for anything for our lives, we ask for you to come into our hearts.
ತಂದೆಯೇ, ಕರ್ತನೇ, ನಮ್ಮ ಜೀವಿತಕ್ಕಾಗಿ ಏನು ಬೇಕಾದರೂ ಬೇಡಿಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಜೀವಿತದಲ್ಲಿ ನೀನು ಬಾ.
Lord, let your children receive Jesus through the Holy Spirit.
ಕರ್ತನೇ, ನಿನ್ನ ಮಕ್ಕಳು ಪವಿತ್ರಾತ್ಮನ ಮೂಲಕವಾಗಿ ಯೇಸುವನ್ನು ಹೊಂದಿಕೊಳ್ಳಲಿ.
Fill them with yourself
ನಿನ್ನಿಂದಲೇ ಅವರನ್ನು ತುಂಬು.
and give them grace to read your word and believe it and claim it in Jesus' name.
ನಿನ್ನ ವಾಕ್ಯವನ್ನು ನೋಡಿ ಅದನ್ನು ನಂಬಿ ಯೇಸುವಿನ ನಾಮದಲ್ಲಿ ಘೋಷಿಸಿಕೊಳ್ಳುವಂತೆ ಅವರಿಗೆ ಸಹಾಯ ಮಾಡು.
Let there be a blessing in their life.
ಅವರ ಜೀವಿತದಲ್ಲಿ ಒಂದು ಆಶೀರ್ವಾದ ಉಂಟಾಗಲಿ.
Now, whatever they ask you, Lord, in the name of Jesus, give it to them, Lord.
ಕರ್ತನೇ, ಈಗ ಯೇಸುವಿನ ನಾಮದಲ್ಲಿ ಏನೆಲ್ಲ ಬೇಡಿಕೊಳ್ಳುತ್ತಾ ಇದ್ದಾರೋ ಅವರಿಗೆ ಕೊಡು.
Honor them.
ಅವರನ್ನು ಸನ್ಮಾನಿಸು, ಅವರನ್ನು ಅಭಿವೃದ್ಧಿಗೊಳಿಸು.
Prosper them. Everything that you have planned for them, I command it to come to them today in the name of Jesus.
ನೀನು ಅವರಿಗಾಗಿ ಸಿದ್ಧ ಮಾಡಿಟ್ಟಿರುವುದು ಇಂದು ಯೇಸುವಿನ ನಾಮದಲ್ಲಿ ಬರಲೆಂದು ಆಜ್ಞಾಪಿಸುತ್ತೇನೆ.
I see many are praying for the Holy Spirit.
ಅನೇಕರು ಪವಿತ್ರಾತ್ಮನಿಗಾಗಿ ಪ್ರಾರ್ಥಿಸುತ್ತಿದ್ದಾರೆ ಎಂದು ನೋಡುತ್ತೇನೆ.
Lord, Holy Spirit, you are coming upon your people right now. Thank you, Jesus.
ಪವಿತ್ರಾತ್ಮನೇ, ನಿನ್ನ ಮಕ್ಕಳ ಮೇಲಿನ ಬರುತ್ತಾ ಇದ್ದಿ. ಯೇಸುವೆ ವಂದನೆ.
Fill them, Lord.
ಕರ್ತನೇ, ಅವರನ್ನು ತುಂಬು.
Fill them with thy Holy Spirit.
ನಿನ್ನ ಪವಿತ್ರಾತ್ಮನಿಂದ ಅವರನ್ನು ತುಂಬು.
Yes, Lord, let them speak in new tongues right now.
ಕರ್ತನೇ, ಅವರು ಅನ್ಯ ಭಾಷೆಯಲ್ಲಿ ಈಗಲೇ ಮಾತನಾಡಲಿ.
Let them see visions, Lord.
ಅವರು ದರ್ಶನವನ್ನು ಕಾಣಲಿ ಕರ್ತನೆ.
Let them have divine revelations and hear the voice of God.
ಮತ್ತು ಅವರು ದೇವರ ಸ್ವರ ಮತ್ತು ದೈವಿಕ ಪ್ರಕಟಣೆಗಳನ್ನು ಹೊಂದಲಿ.
Fill them, Lord, Holy Spirit, with yourself.
ಪವಿತ್ರಾತ್ಮನೇ, ನಿನ್ನಿಂದಲೇ ಅವರನ್ನು ತುಂಬು.
Thank you, Lord.
ಕರ್ತನೆ ವಂದನೆ.
Thank you, Lord. Everybody open your heart and praise the Lord.
ವಂದನೆಗಳು ಕರ್ತನೆ. ಪ್ರತಿಯೊಬ್ಬರು ನಿಮ್ಮ ಹೃದಯ ತೆರೆದು ಆತನಿಗೆ ಸ್ತುತಿಸಿರಿ.
And the Holy Spirit is filling you right now.
ಈಗಲೇ ಪವಿತ್ರಾತ್ಮನು ನಿಮ್ಮನ್ನು ತುಂಬುತ್ತಿದ್ದಾನೆ.
Thank you, Jesus.
ಯೇಸುವೆ ವಂದನೆ.
Demons are leaving.
ದುರಾತ್ಮಗಳು ಬಿಟ್ಟು ಹೋಗುತ್ತಾ ಇವೆ.
Weaknesses in the bodies are being healed right now in Jesus' name.
ದೇಹದಲ್ಲಿರುವ ಎಲ್ಲ ಬಲಹೀನತೆಗಳು ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗುತ್ತಿವೆ.
Narsimulu, Jesus touched your body.
ನರಸಿಂಹನು,
Rise up and walk in Jesus' name.
ನಿನ್ನ ದೇಹ ಯೇಸು ಮುಟ್ಟಿದ್ದಾರೆ, ಎದ್ದು ಯೇಸುವಿನ ನಾಮದಲ್ಲಿ ನಡೆದಾಡು.
Swati, your nervous system is being healed in Jesus' name.
Swati, ನಿನ್ನ ನರವ್ಯವಸ್ಥೆ ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಿದೆ.
There is another Swati who has a problem in the blood. Be healed in Jesus' name.
ಇನ್ನೊಬ್ಬ ಸ್ವಾತಿ, ರಕ್ತದಲ್ಲಿ ಸಮಸ್ಯೆ ಇದೆ, ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗು.
I rebuke the works of the devil.
ಸೈತಾನನ ಕೆಲಸಗಳನ್ನು ನಾನು ಗದರಿಸುತ್ತೇನೆ.
I command you to be healed.
ಸ್ವಸ್ಥವಾಗಬೇಕೆಂದು ನಾನು ಆಜ್ಞಾಪಿಸುತ್ತೇನೆ.
Healed of your nervous problem
ಆ ನರ ಸಮಸ್ಯೆಗಳಿಂದ ಸ್ವಸ್ಥವಾಗು ಮತ್ತು ದೇಹದಲ್ಲಿರುವ ಬಲಹೀನತೆಯಿಂದ ಪವಿತ್ರಾತ್ಮನೇ ಅವರನ್ನು ಬಿಡುಗಡೆ ಮಾಡು.
and the weakness in your body. Holy Spirit, release them. Let them be well.
ಅವರು ಸ್ವಸ್ಥರಾಗಲಿ.
Whatever they have lost, give it back to them, Lord.
ಅವರು ಕಳೆದುಕೊಂಡದೆಲ್ಲವನ್ನು ಹಿಂತಿರುಗಿ ಕೊಡು.
Give them job with high salary.
ಹೆಚ್ಚಿನ ಸಂಬಳದೊಂದಿಗೆ ಉದ್ಯೋಗ ಕೊಡು.
Let it come in search of them today in Jesus' name.
ಹಿಂದೆ ಯೇಸುವಿನ ನಾಮದಲ್ಲಿ ಅವರನ್ನು ಹುಡುಕಿಕೊಂಡು ಬರಲಿ.
Every paper that they have written, let it be accepted. Let them have highly commended results.
ಕರ್ತನೆ, ಅವರು ಬರೆದಂಥ ಎಲ್ಲ ಪೇಪರ್ಗಳು ಕರ್ತನೆ ಅವರಿಗೆ ಉತ್ತಮ ಫಲಿತಾಂಶ ಕೊಡು ಯೇಸುವಿನ ನಾಮದಲ್ಲಿ.
In the name of Jesus, let the PhD Viva be a success.
PhD viva ಅದು ಯಶಸ್ವಿಯಾಗಲಿ.
Let the placement interviews be a success.
ಉದ್ಯೋಗಕ್ಕಾಗಿರುವ ಸಂದರ್ಶನ ಯಶಸ್ವಿಯಾಗಲಿ ಯೇಸುವಿನ ನಾಮದಲ್ಲಿ.
In the name of Jesus. Those who are building the house,
ಯಾರು ಮನೆಯನ್ನು ಕಟ್ಟುತ್ತಿದ್ದಾರೋ
give them grace to build it without any struggle here afterwards.
ಯಾವ ಕಷ್ಟಗಳಿಲ್ಲದೆ ಇಂದಿನಿಂದ ಅವರು ಕಟ್ಟುವಂತೆ ಸಹಾಯ ಮಾಡು.
Let them have water
ಅವರಿಗೆ ನೀರಿರಲಿ ಮತ್ತು ಎಲ್ಲ ಹಣಕಾಸು ಮನೆ ಕಟ್ಟುವಂತೆ ಯೇಸುವಿನ ನಾಮದಲ್ಲಿ, Amen.
and all the finances in the house. In Jesus' name. Amen. God bless you, my friend.
ನನ್ನ ಸ್ನೇಹಿತನೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Subscribe for this channel
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ
and also Share this message and this prayer with everybody whom you know.
ಮತ್ತು ನಿಮಗೆ ಪರಿಚಯ ಇರುವ ಎಲ್ಲರೊಂದಿಗೆ ಈ ಸಂದೇಶ ಹಂಚಿಕೊಳ್ಳಿರಿ.
Keep listening to this every day
ಪ್ರತಿದಿನ ಇದನ್ನು ಕೇಳುತ್ತಲೇ ಇರಿ.
and share it to everyone.
ಎಲ್ಲರೊಂದಿಗೆ ಇದನ್ನು ಹಂಚಿಕೊಳ್ಳಿರಿ.
You'll be serving the Lord
ನೀವು ಕರ್ತನ ಸೇವೆ ಮಾಡುವವರಾಗಿದ್ದೀರಿ.
and bringing blessings to others.
ಬೇರೆಯವರಿಗೆ ಆಶೀರ್ವಾದ ತರುತ್ತೀರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.